ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯಾಂ ಸೀತಾಯ ಪತಯೇ ನಮಃ. ನೂತನ ಸಂವತ್ಸರದಲ್ಲಿ ಕ್ರೋಧಿಕೃತನಾಮ ಸಂವತ್ಸರ, ಉತ್ತರಾಯಣ, ಚೈತ್ರಮಾಸ, ವಸಂತ ಋತು. ಈ ಒಂದು ಮಾಸದಲ್ಲಿ ವಸಂತ ಯಾವಾಗಲೂ ಸಂತೋಷ, ಸುಖ, ಶಾಂತಿ, ನೆಮ್ಮದಿ, ಬಾಳಿಗೆ ಬೆಳಕನ್ನು ಮಾಡ್ತಕ್ಕಂಥ, ನಾಡಿಗೆ ಮತ್ತು ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಒಳಿತನ್ನು ಮಾಡ್ತಕ್ಕಂಥ ಮಳೆ ಬೆಳೆ ಎಲ್ಲವೂ ಸೌಖ್ಯವಾಗಿ ನಡೆಯಬೇಕು. ಈ ಕ್ರೋಧಿಕೃತ ನಾಮ ಸಂವತ್ಸರದಲ್ಲಿ ಯಾವುದೇ ವಿಘ್ನಗಳು ಇಲ್ಲದಂತೆ ಧಾರ್ಮಿಕವಾಗಿ ಸಮಸ್ತ ನಾಡಿನ ಜನತೆಯು ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಬೇಕು ಅಂದರೆ ಧಾರ್ಮಿಕವಾಗಿ, ಧರ್ಮದ ವಿಚಾರವಾಗಿ, ಶ್ರದ್ಧಾಭಕ್ತಿಯಿಂದ ದೇವರಲ್ಲಿ ಮೊರೆ ಹೋಗಿ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರೂ ಸಹ ಬಯಸಬೇಕು. ನಾಡು, ರಾಷ್ಟ್ರ, ರಾಜ್ಯ ಸುಖವಾಗಿರಬೇಕು, ಸಂತೋಷವಾಗಿರಬೇಕು ಅಂದರೆ ನಾವು ಭಗವಂತನಲ್ಲಿ ಮೊರೆಯನ್ನು ಹೋದರೆ ಯಾವುದೇ ಕಲ್ಮಶವಿಲ್ಲದಂತೆ ದೇವರು ನಮಗೆ ದಾರಿದೀಪವಾಗಿರ್ತಾನೆ. ಆದ್ದರಿಂದ ನಾವು ನಾಡಿನ ಜನತೆಗೆ ಹೇಳ್ತಕ್ಕಂಥದ್ದು, ಈ ಕ್ರೋಧೀಕೃತ ನಾಮ ಸಂವತ್ಸರದಲ್ಲಿ ಸಕಲ ಸೌಭಾಗ್ಯ ದೊರೆಯಬೇಕು, ಮಳೆ ಬೆಳೆ ಆಗಬೇಕು, ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಒಳಿತಾಗಬೇಕು ಅಂದರೆ ದೇವರಿಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಪುರಸ್ಕಾರಗಳನ್ನು ಮಾಡಬೇಕು. ಮತ್ತು ನಮ್ಮ ರಾಷ್ಟ್ರ, ರಾಜ್ಯ ಅಭಿವೃದ್ಧಿ ಆಗಬೇಕು ಅಂತ ಅಂದರೆ ನಾವು ಎಲ್ಲರೂ ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕಾಗಿರ್ತದೆ. ಅವರವರ ಭಾವನೆ ಮತ್ತು ಅವರವರ ಸಂಸ್ಕೃತಿಗೆ ತಕ್ಕಂತೆ ಮತದಾನ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ. ಆದ್ದರಿಂದ ಮತದಾನವನ್ನು ಮಾಡ್ತಕ್ಕಂಥದ್ದನ್ನು ಯಾರೂ ಮರಿಬಾರ್ದು. ತಾವು ಯಾರಿಗೆ ಮತ ಕೊಡ್ತಿರೋದು ನಿಮ್ಮ ಬಿಟ್ಟಂಥ ವಿಚಾರ. ದಯಮಾಡಿ ಎಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮತವನ್ನು ಚಲಾಯಿಸಿ ತಮ್ಮ ಹಕ್ಕನ್ನು ತಾವು ಯಾವುದೇ ರೀತಿಯಲ್ಲೂ ಕೂಡ ಮತವನ್ನು ಹಾಕದೆ ಮನೆಯಲ್ಲಿ ಇರಬೇಡಿ. ದಯಮಾಡಿ ಎಲ್ಲರೂ ಕೂಡ ಇವತ್ತು ವೃದ್ಧರು ಕೂಡ ಮತವನ್ನು ಚಲಾಯಿಸೋಕ್ಕೆ ಮುಂದೆ ಬರ್ತಾ ಇದ್ದಾರೆ. ಆದ್ದರಿಂದ ಯುವಕರು ಹೆಚ್ಚಿನ ಶಕ್ತಿಯಲ್ಲಿ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗಬೇಕು, 100ಕ್ಕೆ 100 ಭಾಗ ಮತದಾನ ಆಗಬೇಕು ಅನ್ನೋ ಒಂದು ಭಾವನೆಯಿಂದ ಎಲ್ಲರೂ ಸಹ ಈ ಶೇಕಡ ಮತದಾನ ಈಗ ಎಲ್ಲ ಕಡೆಯಿಂದ ನಾವು ಅಂಕಿಅಂಶಗಳ ಪ್ರಕಾರ ನಾವು ಅಂದ್ಕೊಂಡ್ರೆ 55-60% ಆಗ್ತಾಯಿದೆ. ಅದು ಆಗ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಆಗಬೇಕು. ಪ್ರಚಾರವನ್ನು ಸಹ ಭಾರತ ಸರ್ಕಾರ ಮತ್ತು ಎಲ್ಲರೂ ಕೂಡ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಆ ಪ್ರಚಾರವನ್ನು, ಧ್ವನಿಯನ್ನು ಎಲ್ಲರೂ ತಿಳಿದು ಮತದಾನವನ್ನು ತಮ್ಮ ಹಕ್ಕನ್ನು ತಾವು ಚಲಾಯಿಸಬೇಕಾಗಿ ಪ್ರಾರ್ಥನೆ. ಖಂಡಿತವಾಗಿ ಮತದಾನ ನಗರ ಪ್ರದೇಶದಲ್ಲಿ ಯಾತಕ್ಕೆ ವಿದ್ಯಾವಂತರೇ ಆ ರೀತಿ ಇದು ಮಾಡ್ತಾ ಇದ್ದಾರೆ. ತಮ್ಮ ಹಕ್ಕನ್ನು ತಾವು ಚಲಾಯಿಸಬೇಕು ಅನ್ನೋದು ಅವರಿಗೆ ಖಂಡಿತವಾಗಿ ಬರಬೇಕು. ಅವರು ನನಗೆ ಹಾಕೇನು ಪ್ರಯೋಜನ, ಯಾರೋ ಮಾಡಿದ್ದು ನನಗೇನು ಬರುತ್ತೆ ಅಂತ ಭಾವನೆ ಯಾರೂ ಕೂಡ ಭಾವಿಸಬಾರ್ದು. ಮತದಾನವನ್ನು ಕಡ್ಡಾಯ ಮಾಡಬೇಕು. ಮತದಾನ ಸಂಖ್ಯೆ ನಗರ ಪ್ರದೇಶದಲ್ಲಿ ಹೆಚ್ಚಾಗಬೇಕು ಅಂತ ನನ್ನ ಭಾವನೆ. ಎಸ್ ಕೃಷ್ಣಮೂರ್ತಿ, ಅರ್ಚಕರು, ಆಗಮಿಕರು, ಶ್ರೀ ಪಂಚಮುಖಿ ಆಂಜನೇಯ ದೇವಸ್ಥಾನ ಹಾಗೂ ಮೈಸೂರು ಜಿಲ್ಲಾ ಅರ್ಚಕ ಸಂಘದ ಅಧ್ಯಕ್ಷರು.